Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಕಿ ತಗುಲಿ ಸುಟ್ಟು ಕರಕಲಾದಂತ ಭತ್ತದ ಬಣವೆ bellary ಜಿಲ್ಲೆ ಕುರುಗೋಡ ತಾಲೂಕು ಓರ್ವಾಯಿ ಗ್ರಾಮದಲ್ಲಿ ನಡೆದಿರುವಂತ ಘಟನೆ ಇದು. ದೊಡ್ಡಬಸಪ್ಪ ಎಂಬ ರೈತರಿಗೆ ಸೇರಿದಂತ ಭತ್ತದ ಬಣವೆ, ಅಂದ್ರೆ ಹುಲ್ಲಿನ ಬಣವೆ ಏನಿದೆ ಪೂರ್ತಿಯಾಗಿ ಸುಟ್ಟು ಭಸ್ಮ ಆಗ್ಬಿಟ್ಟಿದೆ. ಹಸುವಿನ ಮೇವಿಗಾಗಿ ಅಂತ ಹದಿನೈದು ಎಕರೆ ಭತ್ತದ ಹುಲ್ಲನ್ನ ಸಂಗ್ರಹ ಮಾಡಿಟ್ಟಿದ್ರು. ಅಂದಾಜು ಮೂರು ಲಕ್ಷ ರೂಪಾಯಿ ಭತ್ತದ ಬಣವೆ ಇದು ಹಾನಿ ಆಗ್ಬಿಟ್ಟಿದೆ, ಬೆಂಕಿಗೆ ಆಹುತಿ ಆಗಿದೆ. ಸ್ಥಳಕ್ಕೆ ಬೆಂಕಿ ನಂದಿಸೋದಕ್ಕೆ ಅಂತ ಅಗ್ನಿಶಾಮಕ ದಳ ಸಿಬ್ಬಂದಿ ಬಂದರೂ ಕೂಡ ನೋ ಯೂಸ್, ಅಷ್ಟರೊಳಗೆ ಪೂರ್ತಿ ಸುಟ್ಟು ಭಸ್ಮ ಆಗಿದೆ. ಕುರುಗೋಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.
ಅದೆಲ್ಲ ಸುತ್ತ ಪುಟ್ಟ ಬಿಡೋದು ಬರೀ ಏನ್ ಮಾಡಕ್
ಹಣ ಬರಲ್ಲ ಮಾಡ್ತಾರೆ ಅಷ್ಟೇ.
ಅದೆಲ್ಲ ಸುತ್ತ ಪುಟ್ಟ ಬಿಡೋದು ಬರೀ ಏನ್ ಮಾಡಕ್
ಹಣ ಬರಲ್ಲ ಮಾಡ್ತಾರೆ ಅಷ್ಟೇ.